ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ,
ಸಲಿಲವಾಗಿ ಹರಿಯುವ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಲೋಕಹಿತದ ಕಾಯಕ ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ,
ಅಳಿಸಿ ದೂರಗೊಳಿಸುವ.
ರೊಚ್ಚು ರೋಷ ನೀಗುತ್ತ ಬಂಧುಭಾವ ಬೆಳೆಸುವ,
ಬಂಧುಭಾವ ಬೆಳೆಸುವ.
ಹಚ್ಚಿ ಜ್ಞಾನ ದೀವಿಗೆ ಸುತ್ತ ಬೆಳಕ ಬೀರುವ, ಕೆಚ್ಚಿನಿಂದ ಮುಂದೆ ಸಾಗಿ ಭರದಿ ಗುರಿಯ ಸೇರುವ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ.
ಸಮಿಧೆಯಂತೆ ಉರಿಯುವ.
ಇವತ್ತು ನಿಮ್ಮ ಶಾಲೆಗೆ ನಿಮಗೋಸ್ಕರ ಸಮಯ ಕೊಟ್ಟು ನೀವೇನಾದರೂ ಆಗಲಿ ಅಂತ ಉದ್ದೇಶ ಇಟ್ಕೊಂಡು ಈ ದೇಶದ ಮುಂದಿನ ಒಳ್ಳೆ ಪ್ರಜೆಗಳಾಗಲಿ, ನನ್ನಂಗೆ ಒಬ್ಬ ಮಿಲಿಟರಿ ಆಫೀಸರ್ ಆಗಲಿ, ಈ ದೇಶದ ಪ್ರಧಾನಮಂತ್ರಿಗಳಾಗಲಿ, ರಾಷ್ಟ್ರಪತಿಗಳಾಗಲಿ ಅಂತ ಇಟ್ಕೊಂಡು ಬಂದಂಥ ರತನ್ಜಿ ಅವರಿಗೆ ಈ ಕಾರ್ಯಕ್ರಮದ ಎಲ್ಲ ಕ್ರೆಡಿಟ್ ಸೇರುತ್ತೆ. ಯಾಕಂದ್ರೆ ಇದೇ ಮೊದಲಲ್ಲ, ಹೋದ ವರ್ಷವೂ ಸಹ ಇವರು ಬಂದಿದ್ರು. ಇವ್ರ ಉದ್ದೇಶ ಕೇಳಿದೆ, ಸರ್ ಯಾಕೆ ಬಂದಿದ್ರು ಅಂದ್ರೆ ಅವ್ರು ಹೇಳ್ತಾರೆ, ಸರ್ಕಾರಿ ಶಾಲೆ ಮಕ್ಕಳು ಇವತ್ತು ಮೇಲೆ ಬರಬೇಕು, ಮುಂದಕ್ಕೆ ಬರಬೇಕು, ಇವರು ನಾಳಿನ ಪ್ರಜೆಗಳಾಗಬೇಕು, ಇವರು ಈ ದೇಶದ ಒಳ್ಳೊಳ್ಳೆ ಅಧಿಕಾರಿಗಳಾಗಬೇಕು ಅಂತ ಆಸೆ ಪಡ್ತಾರೆ.
ಒಟ್ಟಾರೆ ನಾನು ಭಾವಿಸಿರ್ತೀನಿ ನೀವು ಈ ದೇಶದ ಉತ್ತಮ ಪ್ರಜೆಗಳು ಆಗ್ತೀರಾ ಅಂತ. ಮಕ್ಕಳೇ, ನಾನು ಈ ದೇಶದ ಒಬ್ಬ ಸೈನಿಕ. ಸೈನಿಕ ಅಂದ್ರೆ ಶಿಸ್ತು ಅಂತ ಅರ್ಥ. ನಿಮ್ಮನ್ನ ಸೆಂಟ್ರಲ್ ಯಾರು ಬಂದು ಮಾಸ್ಟರ್ಗಳು ಏ ಚುಪ್ ಅನ್ಬಾರ್ದು, ಹಂಗಿರ್ಬೇಕು. ಒಬ್ಬ ಸೈನಿಕನ ಮುಂದೆ ಹೆಂಗ್ ಕುಂತಿರ್ಬೇಕು ಅಂತ ನಿಮ್ಗೆ ಗೊತ್ತಿದೆ, ಹೌದಲ್ವಾ? ಈ ದೇಶದ ಸೈನಿಕ ಈ ದೇಶದ ಗಡಿಯ ಭಾಗದಲ್ಲಿ ಇರ್ತಾನೆ. ಈ ದೇಶದ ಗಡಿ ಭಾಗದಲ್ಲಿ AK-47 ಹಿಡ್ಕೊಂಡು, ಮದ್ದುಗುಂಡು ಹಿಡ್ಕೊಂಡು, ಬಾಂಬ್ ಹಿಡ್ಕೊಂಡು ಕುಂತಿರ್ತಾನೆ. ಯಾಕೆ ಅಂದ್ರೆ ನಮ್ಮ ದೇಶದ ಒಳಗಡೆ ಇರುವಂತ ನಿಮ್ಮಂತ ಪುಟಾಣಿ ಮಕ್ಕಳು, ನಾಗರಿಕರು, ಇವ್ರಿಗೆ ಯಾರಿಗೂ ಏನೂ ಆಗಬಾರ್ದು ಅನ್ನೋ ಕಾರಣಕ್ಕೆ ಸಮಯ ಬಂದಾಗ ಪ್ರಾಣ ಕೊಡ್ತಾನೆ. ಅದೇ ಸೈನಿಕ ಇವತ್ತು ಬಂದು ನಿಮ್ಮ ಮುಂದೆ ನಿಂತಿದ್ದಾರೆ ಅಂದ್ರೆ ನೀವು ಪುಣ್ಯ ಮಾಡಿದ್ದೀರಿ ಅಂತ ಅರ್ಥ, ಹೌದಲ್ಲ? ನಾವು ಪುಣ್ಯ ಮಾಡಿದ್ದೆ, ಒಬ್ಬ ಸರ್ಕಾರಿ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಜೊತೆ ನಾನಿದ್ದೆ ಅಂತ. ನಾನು ಸಹ ಚಿಕ್ಕ ಚಿಕ್ಕ ಶಾಲೆಯ ಒಬ್ಬ ವಿದ್ಯಾರ್ಥಿ, ಹಿಂಗೆ ಮಣ್ಣಲ್ಲಿ ಕುಂತ್ಕೊಂತ ಆಡ್ತಾ ಇದ್ದೆ. ನನಗೆ 93ರಲ್ಲಿ ನಾನು ಈ ದೇಶ ಸೈನಿಕನಾದೆ. ದೇಶ ಸೈನಿಕನಾಗಿ ಈ ದೇಶದ ಗಡಿ ಭಾಗಗಳಲ್ಲಿ ಇದ್ದೀನಿ ನಾನು. ಈ ದೇಶದ ಗಡಿ ಭಾಗ ಬಾಂಗ್ಲಾದೇಶ, ಭೂಟಾನ್, ಬರ್ಮಾ, ನೇಪಾಲ್, ಪಾಕಿಸ್ತಾನ ಗಡಿ ಭಾಗಗಳಲ್ಲಿ ರಾತ್ರಿ ಹಗಲು -20, 30, 40 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಸೇವೆ ಸಲ್ಲಿಸಿ ಬಂದಂತ ಒಬ್ಬ ಸೈನಿಕ ನಾನು. ನಿಮಗೆ ಪಾಠ ಮಾಡದ ಶಿಕ್ಷಕರು ಅವರನ್ನ ಗುರುಸೋದು, ಗೌರವಿಸೋದು ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರ್ಬೇಕು. ಯಾರು ನಮಗೆ ಒಂದು ಅಕ್ಷರ ಕಲಿಸ್ತಾರೋ, ಯಾರು ನಮಗೆ ಶಿಸ್ತು ಕಲಿಸ್ತಾರೋ ಅವರನ್ನ ನಾವು ದೇವರಂತ ಪೂಜೆ ಮಾಡೋದು. ಜನವರಿ 25ಕ್ಕೂ ಕಾರ್ಗಿಲ್ ವಿಜಯೋತ್ಸವ ಆಗ್ತಾ ಇದೆ ಮುಂದಿನ ತಿಂಗಳು. ಕಾರ್ಗಿಲ್ ವಿಜಯೋತ್ಸವ ನಾವು ಸುಮ್ಮನೆ ಹಂಗೆ ಮಾಡ್ಬಿಡ್ತೀವಿ. ನಾನೊಬ್ಬ ಕಾರ್ಗಿಲ್ ಇದ್ದು ಬಂದಂಥ ವ್ಯಕ್ತಿ. 1999ರಲ್ಲಿ ನಮ್ಮ ದೇಶಕ್ಕೂ ಮತ್ತು ಪಾಕಿಸ್ತಾನಕ್ಕೂ ಒಂದು ಯುದ್ಧ ಆಯಿತು. ಅದನ್ನ ಕಾರ್ಗಿಲ್ ಕದನ ಅಂತ ಕರಿತೀವಿ. ಅವಾಗ ನೀವೆಲ್ಲ ಹುಟ್ಟಿರಲಿಲ್ಲ, ಬಹುಶಃ ನಿಮ್ಮ ತಾಯಿ ತಾಯಿ ಮದುವೆ ಆಗಿರಲಿಲ್ಲೇನೋ. 99ರಲ್ಲಿ ಆಗಿತ್ತು ಕದನ. ಮಾಸ್ಟರ್ಗಳಿಗೆ, ಟೀಚರ್ಗಳಿಗೆಲ್ಲ ಗೊತ್ತಿರುತ್ತೆ. ಆವಾಗ ಈ ದೇಶ ಸೈನಿಕರು, ಎಷ್ಟು ಜನ ಸೈನಿಕರು ಪ್ರಾಣ ಕಳ್ಕೊಂಡ್ರು, ಕೈ ಕಾಲು ಕಳ್ಕೊಂಡ್ರು, ಕಣ್ಣು ಕಳ್ಕೊಂಡ್ರು, ಕಿವಿ ಕಳ್ಕೊಂಡ್ರು. ಇವತ್ತು ಕಾಲಿಲ್ದೇ ಓಡಾಡ್ತಾ ಅವ್ರೆ. ಒಟ್ಟಾರೆ ಜುಲೈ 26ಕ್ಕೆ ಆಗಿನ ಪ್ರಧಾನಮಂತ್ರಿಗಳು ಘೋಷಣೆ ಮಾಡ್ತಾರೆ, ಪಾಕಿಸ್ತಾನದ ಮುಂದೆ ಕಾರ್ಗಿಲ್ ಯುದ್ಧನ ನಾವು ಗೆದ್ದಿವಿ ಅಂತ ಘೋಷಣೆ ಮಾಡ್ತಾರೆ. ಆ ದಿನವನ್ನ ಇಡೀ ದೇಶ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದೆ 26 ಜುಲೈಗೆ.
Kargil Vijay Diwas. Kargil Vijay Diwas.
ನೀವು ಸಹ ಆ ದಿನದಂದು ಇವತ್ತು ಇಲ್ಲಿ ಕಾರ್ಗಿಲ್ ಅಲ್ಲಿನ ಭಾವಚಿತ್ರಗಳು ಅಥವಾ ಆ ನಮಗೋಸ್ಕರ ಪ್ರಾಣ ಕೊಟ್ಟಂತಹ ಹುತಾತ್ಮ ಯೋಧರ ಚಿತ್ರಗಳನ್ನ ಇಟ್ಟು ಅವ್ರ ಮುಂದೆ ಒಂದು ಈ ಕಾರ್ಯಕ್ರಮನ ಮಾಡಿದ್ರೆ ನೀವು ಸಹ ಈ ತಾಯಿ ಭಾರತ ಮಾತೆಗೆ ಹತ್ರ ಇರ್ತೀವಿ ಅಂತ ಭಾವಿಸಿರ್ತೀವಿ. ಯಾರ್ಯಾರು ಆ ಯುದ್ಧದಲ್ಲಿ ಸಮಯ ಕೊಟ್ಟು ಹೋದ್ರಲ್ಲ, ಅವ್ರು ಹಂಗೆ ಹೋಗಿಲ್ಲ. ಯಾವತ್ತೂ ಸೈನಿಕರನ್ನ ಸತ್ರು ಅಂತ ಅನ್ಬಾರ್ದು. ಸೈನಿಕರು ಗಡಿಯಲ್ಲಿ ಸೇವೆ ಮಾಡ್ತಾ ಮಾಡ್ತಾ ಬಾಂಬಿಂದನೋ, ಗುಂಡು ಇಂದನೋ, ಯುದ್ಧದಿಂದನೋ ಅವರು ಸತ್ತು ಹೋಗ್ಬಿಡ್ತಾರೆ. ಅವ್ರನ್ನ ನಾವು ಯಾವತ್ತು ಸತ್ರು ಅಂತ ಕರೆಯಲ್ಲ, ಅವ್ರನ್ನ ಹುತಾತ್ಮರು ಅಂತ ಕರೀತಾರೆ.
ಅವ್ರ ಹೆಂಡತಿ ಇರ್ತಾರಲ್ಲ, ಅವ್ರ ಹೆಂಡತಿಯಂದ್ರು ಅವ್ರನ್ನ ವಿಧವೆ ಅನ್ನಲ್ಲ, ಅವ್ರನ್ನ ವೀರವನತೆ ಅಂತ ಕರೀತಾರೆ. ನಾವೆಲ್ಲ ಆ ಹುತಾತ್ಮರ ದಿನ ಅವತ್ತು ಅವ್ರಿಗೊಂದು ಹೂವು ಕೊಡೋಣ, ಅವತ್ತಿಂದಲೇ ಅವರನ್ನ ನಾವು ಸ್ಮರಿಸೋಣ. ಅವ್ರ ಆತ್ಮಗಳು ಮೇಲೆ ಓಡಾಡ್ತಾ ಇರ್ತವೆ, ಅವರು ನಮ್ಮ ನೋಡಿ ಖುಷಿ ಪಡಬೇಕು. ಹೆಂಗಂದ್ರೆ, ನಾವು ಇವ್ರಿಗೋಸ್ಕರ ಪ್ರಾಣ ಕೊಟ್ಟು ಬಂದ್ವಿ, ಗುಡ್ ಅನ್ಬೇಕು ಹೊರತು ನಾವು ತಪ್ಪು ಹೆಸರು ಮಾಡಿಕೊಂಡು ಮಾಡಬಾರ್ದು ಮಾಡಿ ಇಲ್ಲಿ ಚೇಷ್ಟೆ ಮಾಡಿದ್ರೆ ಅವ್ರು ನಮ್ಮನ್ನ ಕ್ಷಮಿಸಲ್ಲ.
ತಿರುಮಲ ಒದೆ ತಿಂತೀಯ ಶಬರೀಶ.
ಆ ತಾಯಿ ತಂದೆಗಳಿಗೆ, ಆ ಯಾರ್ಯಾರು ನಮಗೋಸ್ಕರ ಪ್ರಾಣ ಕೊಟ್ಟರಲ್ಲ ಅವರ ಕುಟುಂಬಗಳಿಗೆ, ಅವ್ರ ಮಕ್ಕಳಿಗೆ ಭಗವಂತ ಒಳ್ಳೇದಾಗ್ಲಿ. ಮತ್ತೆ ಇವಾಗಲೂ ಸಹ ಗಡಿಯಲ್ಲಿ ನಿಂತು ಸೇವೆ ಸಲ್ಲಿಸಿರುವಂಥ ಆ ಸೈನಿಕರಿಗೆ ಒಳ್ಳೆ ಸಾಮರ್ಥ್ಯ ಕೊಡು, ಧೈರ್ಯ ಕೊಡು ಅಂತ ಪಾಕಿಸ್ತಾನ ಅಂತ ಚೀನಾ ದೇಶವನ್ನ ಗೆಲ್ಲುವಂತ ಧೈರ್ಯ, ಸಾಮರ್ಥ್ಯ, ಬಲ ಕೊಡುವಂತ ತಾವೆಲ್ಲರೂ ಕಾರ್ಗಿಲ್ ವಿಜಯೋತ್ಸವ ದಿನ ನೀವು ಕೇಳ್ಕೊಬೇಕು. ನಾವು Team Yodha Namana ಪ್ರತಿ ವರ್ಷವೂ Yelahankaದಲ್ಲಿ ಕಾರ್ಗಿಲ್ ವಿಜಯೋತ್ಸವ ಮಾಡ್ತೀವಿ, ಬಹಳ ಚೆನ್ನಾಗಿ ಮಾಡ್ತೀವಿ. ಸುಮಾರು ಸೈನಿಕರನ್ನ ಕರೆಸ್ತೀವಿ. ಈ ನಾಡಿನ ಎಲ್ಲ ರಾಜ್ಯಗಳಿಂದ ಸೈನಿಕರನ್ನ, ಸೈನಿಕ ಕುಟುಂಬನ ಕರೆಸ್ತೀವಿ. ಸಾಧ್ಯವಾದ್ರೆ ಆವತ್ತಿನ ಆ ವಿರುದ್ಧದಲ್ಲಿ ಭಾಗವಹಿಸಿದ ಸೈನಿಕರನ್ನು ಕರೆಸ್ತೀವಿ. ಮತ್ತು ಯಾರಾದರೂ ಅಲ್ಲಿ ಹುತಾತ್ಮರಾದ್ರಲ್ಲ ಅವರ ಮಡದಿಯವರನ್ನು ಕರೆಸ್ತೀವಿ ನಾವು. ಅಂತಹ ಅವಕಾಶ ಅಲ್ಲಿದೆ. ನೀವು ಬಿಡುವಿದ್ರೆ ನಾವು ದಾಮೋದರ ದಾಮ ಬಂದು ನಿಮ್ಮನ್ನ ಇನ್ವೈಟ್ ಮಾಡ್ತಾರೆ. ಮುಂದಿನ ತಿಂಗಳ 20 ತಾರೀಕಿಗೆ ಬಂದು ಆ ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಳ್ಳಬಹುದು. ಅದು ಸಿಗೋದು ಯಾವ್ಯಾವ ಮಾಡ್ತೀವಿ ನಾವು, ಯಾವುದೋ MLA MP ಕಲೆಕ್ಷನಲ್ಲಿ ಯಾವುದೋ ಒಂದು ಇದರಲ್ಲೂ ಜೈ ಜೈ ಅಂತೀವಿ. ಆದರೆ ಸೈನಿಕರ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೂ ನಾವು ಪುಣ್ಯ ಮಾಡಿರ್ಬೇಕು ಅಂತ ಇಂಥ ಕಾರ್ಯಕ್ರಮ Yelahankaದಲ್ಲಿ ಮಾಡ್ತೀವಿ. ಮಿತ್ರರನ್ನ ನಾನು ಮಾತಾಡೋ ಏನಂತ ಟ್ಯಾಟೂ ಹಾಕ್ಸ್ಕೊಂತಾರ.
ಫ್ಯಾಷನು ಇವೆಲ್ಲ ಹಾಕಿಸ್ಕೋಬಾರ್ದು. ಹಚ್ಚ ಹಾಕಿಸ್ಕೊಂಡ್ರೆ ನೀವು ಮಿಲ್ಟ್ರಿಗೆ ಹೋಗಕ್ಕಾಗಲ್ಲ.
ಟ್ಯಾಟೂ ಹಾಕ್ಸ್ಕೊಂಡ್ರೆ ಏನಾಗುತ್ತೆ, ಮುಂದೊಂದು ದಿನ ನೀವು ಮಿಲಿಟ್ರಿಗೆ ಹೋಗಕ್ಕಾಗಲ್ಲ. ನೀವು ಯಾವುದೋ ದರ್ಶನ್ ಅಂತ, ಅಪ್ಪು ಅಂತನೋ, ಯಾ ಸುದೀಪ್ ಅಂತನೋ ಯಾವುದೋ ಒಂದು ಹಾಕ್ಸ್ಕೊಂಡ್ಬಿಡ್ತೀರಿ, ಅದು ತಪ್ಪಾಗುತ್ತೆ.
ಟ್ಯಾಟೂಸ್.
ಮಿಲಿಟ್ರಿಗೆ ಹೋಗ್ಬೇಕಾದ್ರೆ ನೀವು ಫಿಸಿಕಲ್ ಅಲ್ಲಿ ಹೋದಾಗ, ಮೆಡಿಕಲ್ ಅಲ್ಲಿ ಹೋದಾಗ ನಿಮ್ಮನ್ನ ರಿಜೆಕ್ಟ್ ಮಾಡ್ಬಿಡ್ತಾರೆ. ನೀವು ಹೈಟ್ ವೇಟ್ ಚೆನ್ನಾಗಿರ್ತೀರಾ, ಒಳ್ಳೆ ರನ್ನಿಂಗ್ ಇರುತ್ತೆ, ಹೈ ಜಂಪ್ ಇರುತ್ತೆ, ಒಳ್ಳೆ ರಿಟರ್ನ್ ಇರುತ್ತೆ. ಆದ್ರೆ ನೀವು ಈ ಸಣ್ಣ ತಪ್ಪಿಂದಾಗಿ ಮುಂದೆ ನಿಮ್ಗೆ 10 ವರ್ಷ ತುಂಬಿದಾಗ ಎಲ್ಲೋ ಒಂದ್ ಕಡೆ ನೀವು ಅದನ್ನ ಇದಾಗ್ಬಿಡ್ತೀರಂತ. ಅದಕ್ಕೆ ನಾನು ಓದ್ ಕಡೆ ಎಲ್ಲ ಹೇಳ್ತಾ ಬರ್ತೀನಿ, ದಯವಿಟ್ಟು ಅದನ್ನ ಯಾರು ಹಾಕ್ಸ್ಕೊಂಬೇಡಿ, ಆಯ್ತಾ? ಒಂದ್ಸರಿ ಜೋರಾಗಿ ಭಾರತ್ ಮಾತೆ ಜೈಕಾರಕ್ಕೆ ಹೋಗೋಣ.
ಹಾಕ್ಸ್ಕೊಳ್ತೀರಾ ನಾವು ಹೆಂಗೆ ಅದನ್ನ ಹುಷಾರಾಗಿ ನೋಡ್ಕೋಬೇಕು ಅಂದ್ಬಿಟ್ಟು. ಮತ್ತೆ ನೀವು ಅಷ್ಟೇ ಮಕ್ಕಳು ಯಾರಿದ್ದೀರಲ್ಲ ನೀವೆಲ್ಲ ಕೂಡ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಾ. ಮತ್ತೆ ನಮ್ಮ ರತನ್ಜಿ ಅವರು ಕೂಡ ಈ ಒಂದು ಕಾರ್ಯಕ್ರಮ ಕುರಿತು ಒಂದೆರಡು ಮಾತು ಮಾತಾಡಬೇಕಾಗಿ ವಿನಂತಿಸ್ಕೊತಾ ಇದ್ದೀನಿ.
ಸರಿ, ಆಶೀರ್ವಾದ.
ಯಾಕಂದರೆ ಅವರೇ ನಿಮಗೆ ಗಾಡು, ಓಕೆನಾ? ಅವರೇ ದೇವರು. ಚೆನ್ನಾಗಿ ಓದಬೇಕು ನೀವು ಎಲ್ಲರೂ, ಓಕೆನಾ? ಇಂಟ್ರೆಸ್ಟಾಗಿ ಓದಿ. ಆದರೆ ಚೆನ್ನಾಗಿ ಚೆನ್ನಾಗಿ ಹೋದರೆ ನೀವು ಚೆನ್ನಾಗಿರ್ತೀರ. Education is the only important thing. ನಿಮಗೆ ಬಂದ್ಬಿಟ್ಟು ಲೈಫಲ್ಲಿ ಮುಂದೆ ಹೋಗುತ್ತೆ. ಎಲ್ಲರೂ ಚೆನ್ನಾಗಿ ಓದಿ, ಆದಷ್ಟು ಇಂಟ್ರೆಸ್ಟಾಗಿ ಓದಿ. ಈ ಲೈಫ್ ನಿಮ್ಗೆ ಯಾರು ಸಿಕ್ಕಲ್ಲ ತಿರ್ಗಾ ಒನ್ಸ್ ಹೋದರೆ. ಸೊ ದಯವಿಟ್ಟು ಚೆನ್ನಾಗಿ ಓದಿ. 4-5 years 6 years ಇರುತ್ತೆ, ಆಮೇಲೆ ತಿರ್ಗಾ ಲೈಫ್ ಅದೇ ಆಫೀಸು ಅದೆಲ್ಲ ಇರುತ್ತೆ. ಚೆನ್ನಾಗಿ ಓದ್ಬೇಕು ಎಲ್ಲರೂ. ಮತ್ತು ನಿಮ್ಮ ಟೀಚರ್ಸ್ಗೆ, ನಿಮ್ಮ ಪ್ಯಾರೆಂಟ್ಸ್ಗೆ ಇದು ಕೊಡಿ, ರೆಸ್ಪೆಕ್ಟ್ ಕೊಡಿ ಚೆನ್ನಾಗಿ, ಸಾಕು.
ನೋಟ್ ಬುಕ್ಸು, ಪೆನ್ನು, ಪೆನ್ಸಿಲ್ ಎಲ್ಲ ಕೊಡ್ತಾರೆ.
ಒಂದು ಒಳ್ಳೆ ರೀತಿ
ಅವರು ನಮ್ಮ ಸರ್ಕಾರಿ ಮಕ್ಕಳು ಅಂತ ನಿಮಗೆ ಏನೋ ಸಹಾಯ ಮಾಡ್ತಿದ್ದಾರೆ. ಇನ್ನು ಮುಂದೆನೂ ಸಹ ನಮ್ಮ ಶಾಲೆಗೆ ಈ ಥರನೇ ಸಹಾಯ ಮಾಡೋಕ್ಕೆ ಅವರು ದೇವರು ಅವ್ರಿಗೆ ಆರೋಗ್ಯ, ಐಶ್ವರ್ಯ. ಅವರು ಮಡದಿನೂ ಸಹ ಬಂದಿದ್ದಾರೆ, ಸೂರಜ್ಜು, ಮತ್ತು ಅವ್ರ ಮಕ್ಕಳು ಬಂದಿದ್ದಾರೆ. ಅವ್ರು ಹೋದ ವರ್ಷ ಬರ್ತಡೇ ಅಂತ ಅವರು ಮಕ್ಕಳಿಗೆ ಕೊಟ್ಟಿದ್ರು ಹೋದ ವರ್ಷ, ಜ್ಞಾಪಕ ಇದೆಯಾ? ಆ ಪಾಪು ಎಲ್ಲ ಬಂದು ಕೊಟ್ಟಿತ್ತಲ್ಲ ಅವರೆಲ್ಲ. ಹಾಂ, ಅವ್ರಿಗೆ ದೇವರು ಐಶ್ವರ್ಯ, ಅಂತಸ್ತು, ಆರೋಗ್ಯ ಇದೇ ರೀತಿ ಕೊಡಲಿ ಅಂತ ನಾವು ದೇವರನ್ನು ಪ್ರಾರ್ಥಿಸೋಣ. ಅವ್ರಿಗೆ ವಂದನೆಗಳು ಅರ್ಪಿಸ್ತೀವಿ.
ಉಪಾಧ್ಯಾಯರು ಮಾತಾಡಿದಂಥ ವಿಷಯಗಳನ್ನ ನೀವು ಗಮನದಲ್ಲಿ ಇಟ್ಕೊಂಡು ನಮ್ಗೆ ಯಾರು ಸಹಾಯವನ್ನು ಮಾಡ್ತಾರೆ ಅವ್ರನ್ನ ಯಾವತ್ತೂ ಮರಿಬಾರ್ದು, ಅಲ್ವಾ? ಮರಿಬಾರ್ತಾನೆ. ಯಾವತ್ತೂ ಕೂಡ ಆತ ಸಹಾಯ ಮಾಡಿದವ್ರನ್ನ ಮರಿಬಾರ್ದು. ನೀವು ಕೂಡ ನಿಮ್ಮ ಕೈಯಲ್ಲಾದಷ್ಟು ಒಬ್ರಿಗೊಬ್ರು ಸಹಾಯವನ್ನು ಮಾಡಬೇಕು. ಅದೇ ರೀತಿ ರಕ್ತ ಅವರ ಧರ್ಮಪತ್ನಿಯಾದ ಮೇಡಮ್ ಅವರು ಕೂಡ ಒಂದೆರಡು ಮಾತನ್ನ ಮಾತಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇವೆ.
ಚೆನ್ನಾಗಿ ಓದ್ರಿ, ಆಮೇಲೆ ಒಳ್ಳೆ ಮನುಷ್ಯ ಆಗಬೇಕು. ಒಂದೇ ರೂಲ್ ಇರಬೇಕು ಲೈಫಲ್ಲಿ. ಒಳ್ಳೆ ಮನುಷ್ಯ ಆದರೆ ಒಳ್ಳೆಯದು ಭವಿಷ್ಯ ನಿರ್ಮಾಣ ಆಗುತ್ತೆ. ಅದೇ, thank you.